ಅಲ್ಲೇನು ನೀರಿಲ್ಲ ಕಂದ.
ಎಷ್ಟು ಜಾಲಿ ಅಂದ್ರೆ ಚಾರ್ಮಿನಾರ್ ಬ್ಯಾಗ್. ಹಾಯ್, ಎಲ್ರಿಗೂ ನಮಸ್ಕಾರ. ಇವತ್ತು ಲಾಸ್ಟ್ ಡೇ ಹೈದ್ರಾಬಾದಲ್ಲಿ ತಂಗಿ ಮನೇಲಿದ್ದೀವಿ. ಇವತ್ತು ಕಾಳಿಮಠ ಅಂತ ಇಲ್ಲಿ ಒಂದು ದೇವಸ್ಥಾನ ಇದೆ ಅಂತ, ಅಲ್ಲಿ ಹೋಗಿ ಬರಬೇಕು. ಲಾಸ್ಟ್ ಇವತ್ತು ಇಲ್ಲೆಲ್ಲ ಸುತ್ತಾಡಿ ಬಂದಮೇಲೆ ಸಂಜೆ ನಾವು ಹೊರಡದೆ ನೈಟ್ ಮತ್ತೆ ನಮ್ಮ ಊರಿನ ಕಡೆ ಪ್ರಯಾಣ ಬೆಳೆಸುವ ಅಂತ. ಆಟೋ ಬಂತು ಅನ್ಸುತ್ತೆ, ಹೋಗೋಣ. ಬಂದ? ಹಾಂ, ಹಾಯ್, ಬಾಯ್, ಟಾಟಾ. ಎಂತ ನಾ ಯಾವ ಥರ ನಿಂದು? ಐ ಓನು.
ಅದ್ರ ಕಿವಿ ಅರ್ಧ ಹೋಗಿದೆ.
ಹೌದಾ? ಸೊಳ್ಳೆ ಹಿಡಿಯೋದು. Bye bye disco, disco bye Jimmy, bye bye.
ಮನೆಯಿಂದ ಇವಾಗ ನಾವು ಹೊರಟು. ಇವತ್ತು ಲಾಸ್ಟ್ ಡೇ. ಇಲ್ಲಿ ಒಂದು ಪ್ಲೇಸ್ ಇದೆ, ಅಂದರೆ ಗೋಲ್ಕೊಂಡ ಫೋರ್ಟ್ ಅಂತ ಇದೆ. ರಾಜರು ಆಳಿದಂಥ ಒಂದು ಕೋಟೆ, ಅದನ್ನು ನೋಡ್ಕೊಬರೋಣ ಅಂತ ತಂಗಿ ಹೇಳಿದ್ಲು. ಹಾಗೆ ಮತ್ತೆ ಆ ನಂತರ ಕಾಳಿಮಠಕ್ಕೆ ಹೋಗೋಣ ಅಂತ. ಇಲ್ಲಿ ಬಂದರೆ ಟಿಕೆಟ್ ತೊಗೋಬೇಕು, ಒಂದು 25 ರೂಪಾಯಿ ಚಾರ್ಜ್ ಮಾಡ್ತಾರೆ. ಹಾಗೆ ಫಾರಿನ್ ಕಂಟ್ರಿಯಿಂದ ಹೊರಗಡೆಯಿಂದ ಬಂದರೆ, ಹೊರದೇಶದಿಂದ ಬಂದರೆ 200 ರೂಪಾಯಿ ಚಾರ್ಜ್ ಮಾಡ್ತಾರೆ. ಹಳೆ ಕಾಲದ ರಾಜರು ಆಳಿದಂಥ ಕಲ್ಲಿನ ಕೋಟೆ ಇದು, ತುಂಬ ದೊಡ್ಡದಿದೆ. ಬೆಳಗ್ಗೆ ಹೋದ ತಕ್ಷಣ ನನಗೆ ಸಣ್ಣದು ಅಂತ ಅನ್ನಿಸ್ತು. ಓಕೆ, ನೋಡ್ಬೋದು ಅಂತ ಹತ್ತುತ್ತಾ ಹತ್ತುತ್ತಾ ಮೇಲಂತೂ ತುಂಬ ದೊಡ್ಡದಾಗಿದೆ, ಚೆನ್ನಾಗಿದೆ. ಹೈದ್ರಾಬಾದಿಗೆ ಬಂದಿದ್ದೀವಿ, ಮತ್ತು ಇದು ಒಂದು ಪ್ಲೇಸ್ನ ನೋಡಿಕೊಂಡು ಹೋಗೋಣ ಅಂತ ಹೇಳ್ಬಿಟ್ಟು ಇಲ್ಲಿ ಬಂದಿದ್ದೀವಿ.
ಅಕ್ಕಯ್ಯ.
ನಾಚಿಕೆ ಅದಕ್ಕೆ ಎಲ್ಲ ಕಡೆ
ಶ್ಯಾಮಣಿ.
ಹೊರಗಡೆಯಿಂದ ನೋಡಿದರೆ ಕೋಟೆ ಏನು ದೊಡ್ಡದಲ್ಲ ಅಂತ ಅನಿಸುತ್ತೆ, ಸಣ್ಣ ಕೋಟೆ ಅಂತ ಅನಿಸುತ್ತೆ. ಆದರೆ ಒಳಗಡೆ ಹೋಗಿ ನೋಡಿದ್ರಂತೂ ತುಂಬಾ ದೊಡ್ಡ ಕೋಟೆ. ಇದ್ರೊಳಗಡೆ ಯಾವೆಲ್ಲ ರಾಜರು ಇದ್ದರು, ಅವ್ರದ್ದು ಏನೆಲ್ಲ ಇನ್ಫಾರ್ಮೇಷನ್ ಇದೆ ಅದನ್ನೆಲ್ಲನೂ ಕೂಡ ಗೈಡ್ ಒಬ್ರು ಇರ್ತಾರೆ, ಅವರು ಅದನ್ನೆಲ್ಲ ತಿಳಿಸ್ಕೊಡ್ತಾರೆ. ನಾವು ಬಂದಾಗ ಜಾಸ್ತಿ ಬಿಸಿಲಿರಲಿಲ್ಲ, ಮೋಡ ಇತ್ತು. ಆದ್ದರಿಂದ ಕೋಟೆ ಹತ್ತೋದಕ್ಕೂ ಕೂಡ ಸುಲಭ ಅಂತ ಅನ್ನಿಸ್ತು. ಅದರಲ್ಲೂ ನನ್ನ ಮಗ ಅಂತೂ ಆಟ ಆಡೋದಕ್ಕೆ ಶುರು ಮಾಡಿದ್ದ. ಹೇಗೋ ಮೇಲೆ ಹೋಗಿ ನೋಡ್ಕೊಬರೋಣ ಅಂತೇಳಿ. ಇಷ್ಟು ದೊಡ್ಡದಿದೆ ಅಂತ ನಮಗೆ ನಿಜವಾಗ್ಲೂ ಗೊತ್ತಿರಲಿಲ್ಲ. ಹಾಗೆ ಸ್ವಲ್ಪ ಹೊತ್ತು ಇದನ್ನು ನೋಡ್ಕೊಬರೋಣ ಅಂತ ಬಂದಿದ್ದು. ಬಂದರೆ ಎಷ್ಟು ಅಂತಂದರೆ ಒಂದು ಅರ್ಧ ದಿನ ಇದನ್ನು ಹತ್ತಬೇಕು, ಅಷ್ಟು ದೊಡ್ಡ ಕೋಟೆ. ರಾಜರ ಕಾಲದ ಆಡಳಿತದಲ್ಲಿ ಇಲ್ಲಿ ವಜ್ರಗಳು ಕೂಡ ಸಿಕ್ಕಿತ್ತಂತೆ. ಅದಕ್ಕೋಸ್ಕರ ಇದನ್ನು ಗೋಲ್ಕೊಂಡ ಡೈಮಂಡ್ಸ್ ಅಂತಲೂ ಕೂಡ ಕರೀತಾರೆ.
ಕಂದು, ನೀನು ಇವಾಗ ದರ್ಬಾರ್ ಮಾಡಕ್ ಹೋಗ್ತಿದ್ಯಾ ಗೊತ್ತಾ?
ಅಂದು ನಿಂಗೆ ಹೂವು ಅಂದರೆ ಇಷ್ಟ ಅಲ್ಲ? ಗಾರ್ಡನ್ ಮಾಡ್ತೀಯಾ ಹೆಂಗೆ?
ಇಲ್ಲ.
ಕಾಡು ಕುಯ್ಯ.
ಇಲ್ಲಿ ಹೈದ್ರಾಬಾದಲ್ಲಿ ನಾನು ಬಂದಿರೋ ಪ್ಲೇಸ್ಗಳೆಲ್ಲ ನನಗೆ ತುಂಬ ಇಷ್ಟ ಆಗಿದ್ದು ಅಂದರೆ, ಯಾವುದೇ ಪ್ಲೇಸಿಗೆ ಹೋಗಲಿ ಅಲ್ಲಿ ಕುಡಿಯೋ ನೀರಿನ ವ್ಯವಸ್ಥೆ ಇರುತ್ತೆ. ಎಲ್ಲೂ ಕೂಡ ಬೇರೆ ಕಡೆ ಹೋಗಿ ಕುಡಿಯೋದಕ್ಕೆ ನೀರು ತೊಗೋಬೇಕು ಅಂತಿಲ್ಲ. ಹೋದ ನಾವು ಟೂರಿಸ್ಟ್ ಪ್ಲೇಸಲ್ಲಿ ಎಲ್ಲ ಕಡೆನೂ ನೀರಿನ ವ್ಯವಸ್ಥೆ ಇತ್ತು.
ಕಂದು, ಚೆನ್ನಾಗಿದ್ಯಾ ಪ್ಲೇಸು? ಎಷ್ಟು? ಹಾಂ,
ಏನಿದು?
ಗೊತ್ತಿಲ್ಲ.
ತಿನ್ಬೇಕಾ ನಾನು?
ಬೇಡ.
ಹಾ, ದನ.
ಅಂತೂ ನಾವು ಅರ್ಧ ಕೋಟೆನ ಹತ್ತಿದ್ವಿ. ಹತ್ತಿದಷ್ಟು ಇನ್ನೂ ಸಾಲ್ತಾನೇ ಇಲ್ಲ ಅಂತ ಅನ್ನಿಸ್ತು. ಅಷ್ಟು ದೊಡ್ಡ ಕೋಟೆ ಇದೆ. ಇಲ್ಲಿ ನಿಂತ್ಕೊಂಡು ನೋಡಿದರೆ ಹೈದ್ರಾಬಾದ್ ಸಿಟಿ ಪೂರ್ತಿ ಕಾಣಿಸುತ್ತೆ. ಚೆನ್ನಾಗಿದೆ ನೋಡೋದಕ್ಕೆ. ಒಂದು ಸಲ ಬರ್ಬೋದು, ಮಕ್ಕಳಿಗೆಲ್ಲ ತೋರಿಸ್ಬೋದು. ಹೈದ್ರಾಬಾದ್ ಸಿಟಿಗೆ ಬಂದರೆ ಈ ಪ್ಲೇಸ್ನು ಕೂಡ ಒಂದು ಸಲ ವಿಸಿಟ್ ಮಾಡ್ಬೋದು. ಹಾಗೆಯೇ ಇಲ್ಲೇನು ಚಾರ್ಜಸ್ ಎಲ್ಲ ಜಾಸ್ತಿ ಇಲ್ಲ. 25 ರೂಪಾಯಿ ಟಿಕೆಟ್ ಕೊಟ್ಟರೆ ಒಳಗಡೆ ಬಂದು ನೋಡಿಕೊಂಡು ಹೋಗ್ಬೋದು.
ತೋರ್ಸೆ.
ಆವಾಜ್ ಅಲ್ಲೇನು ನೀರಿಲ್ಲ ಕಂದು.
ಫುಲ್ ಎಲ್ಲ ಕಾಡು ಬೆಳೆದಿದೆ. ಯಾರು ಸೂಸೈಡ್ ಪಾಯಿಂಟು ಏನೋ. ಅಲ್ಲಿ ನೀರು ಹಾಕಿದ್ರೆ ಒಳಗೆ ಕಾಡು. ಯಾರು ಏನಾರು ಆದ್ರೂ ಗೊತ್ತಿಲ್ಲ ಇದ್ರೊಳಗೆ. ಹೆಂಗಿದಪ್ಪು? ಚೆನ್ನಾಗಿದೆ ಕೋಟೆ?
ಈ ಕೋಟೆನ ತೆಲಂಗಾಣ ರಾಜ್ಯದ ಕುತುಬ್ ಶಾಹಿ ರಾಜವಂಶದವರು ಆಳಿದ ಕೋಟೆ ಅಂತ ಇದು. ಇದನ್ನು ನೋಡೋದಕ್ಕೆ ಅರೇಬಿಯನ್ ಸ್ಟೈಲು ಆರ್ಕಿಟೆಕ್ಚರಲ್ಲಿ ಇರೋದು. ಆದ್ರೂ ಹಿಂದೂ ದೇವಸ್ಥಾನ ಒಂದಿದೆ ಇದ್ರ ಮೇಲ್ಗಡೆ ಬಂದರೆ. ಮೇಲೆ ಹತ್ತುತ್ತಾ ಹತ್ತುತ್ತಾ ಅಂತೂ ನಮಗೆ ತುಂಬಾ ಸುಸ್ತಾಗ್ಬಿಡ್ತು. ಸ್ವಲ್ಪ ಹೊತ್ತು ಕೂತ್ಕೊಂಡು ಆ ನಂತರ ಹತ್ತಿದ್ವಿ. ಅಂತೂ ಬಂದುಬಿಟ್ಟಿದ್ದೀವಲ್ಲ, ಬಂದು ಪೂರ್ತಿ ನೋಡಿಲ್ಲ ಅಂತಂದರೆ ಮನಸ್ಸಿಗೆ ಸಮಾಧಾನ ಇಲ್ಲ. ಹತ್ತಲೇಬೇಕು ಅಂತ ಹೇಳಿಬಿಟ್ಟು ಬಂದ್ವಿ. ಇಷ್ಟೊಂದು ದೊಡ್ಡದಿದೆ ಅಂತ ನಮಗೆ ಮನೆಯಿಂದ ಬರುವಾಗ ಗೊತ್ತೇ ಇರಲಿಲ್ಲ. ಇಲ್ಲಿ ಬಂದಮೇಲೆ ಗೊತ್ತಾಯಿತು ಇಷ್ಟೊಂದು ದೊಡ್ಡದಿದೆಯಾ ಅಂತ.
ಸಾಕು, ಹೋಗೋದಾ? ಅದಕ್ಕೆ.
ಲಿಶಿತ್ಗೆ ಮೇಲೆ ಹತ್ತಿ ಬಂದೇ ಸುಸ್ತಾಗಿತ್ತು. ಅದನ್ನು ನೋಡಿಬಿಟ್ಟು ಇಲ್ಲೇನು ನೋಡೋದು, ಹೋಗೋಣ ಅಂತ ಹೇಳ್ತಾ ಇದ್ದ. ಮತ್ತು ಅಲ್ಲಿ ತಿನ್ನೋದಕ್ಕೆ ಅಂಗಡಿ ಎಲ್ಲ ಏನೂ ಇರಲಿಲ್ಲಲ್ಲ, ಮಕ್ಕಳಿಗೆ ಈ ಥರ ಪ್ಲೇಸಿಗೆ ಬಂದಾಗ ಏನಾದರೂ ತಿಂತಾ ಇರಬೇಕು, ಕುಡಿತಾ ಇರಬೇಕು. ಆದರೆ ಈ ಕೋಟೆ ಒಳಗಡೆ ಬಂದರೆ ಆ ಥರ ಏನೂ ತೊಗೊಳೋದಕ್ಕೆಲ್ಲ ಆಗಲ್ಲ. ಹೋಗುವಾಗ ಅಷ್ಟು ಚೆನ್ನಾಗಿರೋ ಪ್ಲೇಸ್ ಕಾಣಿಸ್ಲಿಲ್ಲ, ಬರೋವಾಗ ಚೆನ್ನಾಗಿದೆ ನೋಡೋದಕ್ಕೆ. ತುಂಬ ಅಂದರೆ ತುಂಬಾ ದೊಡ್ಡ ಕೋಟೆ. ಇದನ್ನು ಆವಾಗಿನ ಕಾಲದಲ್ಲಿ ಅಷ್ಟು ವರ್ಷಗಳ ಹಿಂದೆ ಯಾವುದೇ ಟೆಕ್ನಾಲಜಿಗಳು ಇಲ್ಲದೇ ಹಳೆ ಕಾಲದಲ್ಲಿ ಈ ಥರ ಕೋಟೆಗಳು ಮತ್ತು ದೇವಸ್ಥಾನಗಳು, ನಮ್ಮ ಕರ್ನಾಟಕದಲ್ಲಿರುವಂಥ ಕೆಲವೊಂದು ದೇವಸ್ಥಾನಗಳು ಅದನ್ನೆಲ್ಲ ನೋಡಿದರೆ ಅನಿಸುತ್ತೆ ಇವಾಗಿನ ಟೆಕ್ನಾಲಜಿ ಇಷ್ಟೆಲ್ಲ ಮುಂದುವರೆದು ವಿದ್ಯಾವಂತರು ಇದ್ರೂ ಅದಕ್ಕೆ ಆದಂಥ ಕೆಲವು ಕೋರ್ಸ್ಗಳನ್ನ ಮಾಡಿದವ್ರಿಗೂ ಕೂಡ ಆವಾಗಿನ ಕಾಲದಲ್ಲಿ ಕಟ್ಟಿದಂಥ ಈ ವಾಸ್ತುಶಿಲ್ಪಕ್ಕೆ ಸಂಬಂಧಪಟ್ಟದನ್ನ ಇವಾಗಂತೂ ಕಟ್ಟೋದಕ್ಕೆ ಸಾಧ್ಯನೇ ಇಲ್ಲ. ಇವಾಗಿನ ಟೆಕ್ನಾಲಜಿಗಳೇ ಬೇರೆ, ಆವಾಗ ಕಟ್ತಿದ್ದಂಥದ್ದೇ ಬೇರೆ. ಎಷ್ಟೊಂದು ವರ್ಷಗಳನ್ನ ತೊಗೊಂಡಿರ್ಬೋದು ಅಂತ ಅನಿಸುತ್ತೆ ಈ ಥರ ಹಳೆ ಹಳೆ ಪ್ಲೇಸ್ಗಳನ್ನೆಲ್ಲ ನೋಡಿದಾಗ. ಗೋಲ್ಕೊಂಡ ಪೋರ್ಟ್ನ ನೋಡಿ ಆದಮೇಲೆ ಇವಾಗ ನಾವು ಬಂದಿದ್ದು, ನಾನು ಮೊದಲು ಹೇಳಿದ್ನಲ್ಲ ಮನೇಲಿದ್ದಾಗ, ಕಾಳಿ ಮಠ ಅಂತ, ಕಾಳಿ ಮಂದಿರ ಅಂತ ಆ ದೇವಸ್ಥಾನಕ್ಕೆ. ನಾನು ಫಸ್ಟ್ ಟೈಮ್ ಇವಾಗ ಕಾಳಿ ದೇವಸ್ಥಾನಕ್ಕೆ ಬಂದಿದ್ದು, ನನ್ನ ಜೀವಮಾನದಲ್ಲೇ ಫಸ್ಟ್ ಟೈಮು. ಬೇರೆ ಎಲ್ಲ ದೇವಸ್ಥಾನಗಳಿಗೆ ಹೋಗಿದ್ದೀನಿ, ಆದರೆ ಕಾಳಿ ದೇವರ ದೇವಸ್ಥಾನಕ್ಕೆ ಇದೇ ಫಸ್ಟ್ ಟೈಮ್ ಬಂದಿರೋದು. ಇಲ್ಲಿ ಏನಂತಂದರೆ ಒಳಗಡೆ ದೇವಸ್ಥಾನ ಎಲ್ಲ ತುಂಬಾ ಚೆನ್ನಾಗಿದೆ ನೋಡೋದಕ್ಕೆ, ಆದರೆ ಅಲ್ಲಿ ಫೋಟೋ ವೀಡಿಯೋಸ್ ಎಲ್ಲ ತೊಗೊಳೋಗಿಲ್ಲ. ಇದು ನಾನು ಹೊರಗಡೆ ಸ್ವಲ್ಪ ವೀಡಿಯೋಸ್ನ ಮಾಡ್ಕೊಂಡಿರೋದು. ಫಸ್ಟು ನಾವು ಬರೋದಕ್ಕಿಂತ ಮುಂಚೆ ನಮ್ಮಮ್ಮ ಹೈದ್ರಾಬಾದಿಗೆ ಬಂದಿದ್ರು. ಆವಾಗ ನನ್ನ ತಂಗಿ ಇಲ್ಲಿಗೆ ಕರ್ಕೊಬಂದಿರಂತೆ. ನಮ್ಮಮ್ಮ ನಾ ಹೈದ್ರಾಬಾದಿಗೆ ಹೋಗ್ತಿದ್ದೀನಿ ಅಂತ ಅಂದಾಗ ಫಸ್ಟ್ ಹೇಳಿದ್ದು ಅದನ್ನೇ, ಕಾಳಿ ಮಂದಿರ ಅಂತ ಇದೆ, ಅಲ್ಲಿ ಹೋಗಿ ಬಾ, ಹೋಗಿ ನೋಡ್ಕೊಂಡು ಬಾ, ಚೆನ್ನಾಗಿದೆ, ಚೆನ್ನಾಗಿ ಅನಿಸುತ್ತೆ ಹೋದರೆ ಅಂತೆಲ್ಲ. ಹಾಗಾಗಿ ಇವಾಗ ಮತ್ತೆ ಇವತ್ತು ಲಾಸ್ಟ್ ಡೇ ಅಲ್ಲ, ಇದನ್ನು ಒಂದು ಸಲ ನೋಡ್ಕೊಂಡು ಹೋಗ್ಬಿಡೋಣ ಅಂತ ಹೇಳ್ಬಿಟ್ಟು ದೇವಸ್ಥಾನಕ್ಕೆ ಬಂದಿದ್ದೀವಿ. ಅಲ್ಲೆಲ್ಲ ಹತ್ತಿ ಸುಸ್ತಾಗಿತ್ತಲ್ಲ, ಇಲ್ಲೊಂದು ಸ್ವಲ್ಪ ಬಂದು ಕೂತ್ಕೊಂಡಾಗ ತಂಪು ಅನ್ನಿಸ್ತಾ ಇತ್ತು.
ಜ್ಯೂಸ್ ಕುಡ್ದಲ್ಲ.
ದೇವಸ್ಥಾನದಲ್ಲಿ ಸ್ವಲ್ಪ ಹೊತ್ತು ಕೂತ್ಕೊಂಡು ಆ ನಂತರ ಮತ್ತೆ ನಾವೀಗ ಹೊರಟ್ವಿ. ಇಲ್ಲಿ ಹೇಗೆ ಅಂತ ಅಂದರೆ ಕೆಲವು ದೇವಸ್ಥಾನದಲ್ಲಿ ಕೆಲವು ಥರ ಹರಕೆಗಳನ್ನ ಕಟ್ಕೊತಾರೆ ಅಂತ ಅನಿಸುತ್ತೆ. ಇಲ್ಲೆಲ್ಲ ಮರಗಳಿಗೆ ಕೆಂಪು ಬಟ್ಟೆಲಿ ಕಾಯಿನ ಕಟ್ಟಿದ್ರು. ನಮಗೆ ಏನಾದರೂ ಒಳ್ಳೇದಾಗಬೇಕು ಅಂತ ಅಂದ್ಕೊಂಡು ಇಲ್ಲಿ ಹರಕೆಗಳನ್ನ ಕಟ್ತಾರೆ ಅಂತ ಅನಿಸುತ್ತೆ. ಕಾಳಿದೇವಿ ಅಂತ ಅಂದಮೇಲೆ ಅದಕ್ಕೆ ಬಲಿ ಕೊಡೋದೇ ವಿಶೇಷವಾಗಿರುತ್ತೆ. ಹಾಗೆಯೇ ಇಲ್ಲಿ ನಾನ್ ವೆಜ್ನ ಮಾಡ್ತಾರೆ, ಅಂದರೆ ದೇವಸ್ಥಾನದಿಂದ ಹೊರಗಡೆ. ಇದನ್ನು ನೋಡಿದಾಗ ಏನನ್ಸುತ್ತೆ ಅಂದರೆ ನಮ್ಮ ಕಡೆ ಆ ಕಡೆ ಕೊಡಗು ಹಾಸನ ಸೈಡು ಅರಸಿಕಟ್ಟೆ ಅಮ್ಮ ಅಂತ ಒಂದು ದೇವಸ್ಥಾನ ಇದೆ, ಅಲ್ಲೂ ಕೂಡ ಹೀಗೇನೆ ಇಲ್ಲಿ ಬಲಿ ಕೊಟ್ಟು ಅಲ್ಲೇ ಅಡುಗೆ ಮಾಡಿಬಿಟ್ಟು ಊಟನ ತಿಂದು ಹೊರಗಡೆ ಬರ್ತಾರಂತೆ. ಆ ಪ್ಲೇಸ್ನು ಕೂಡ ನಾವು ನೋಡಿದ್ವಿ. ತುಂಬ ದೊಡ್ಡ ದೇವಸ್ಥಾನ ಇದು. ಎಂಟ್ರೆನ್ಸಲ್ಲಿ ಬಂದಾಗ ಸ್ವಲ್ಪ ಸಣ್ಣದಾಗಿ ಕಾಣಿಸುತ್ತೆ, ಇದು ಒಳಗಡೆ ಬಂದರೆ ತುಂಬ ದೊಡ್ಡದು. ದೇವಸ್ಥಾನದಲ್ಲಿ ಹರಕೆ ಬಲಿ ಎಲ್ಲ ಕೊಟ್ಟ ಮೇಲೆ ಇಲ್ಲೇ ಅಡುಗೆ ಎಲ್ಲ ಮಾಡ್ತಾರೆ ಅಂತ ಹೇಳಿದ್ನಲ್ಲ, ಈ ಥರ ಸಣ್ಣ ಸಣ್ಣ ರೂಮ್ಗಳಿದೆ. ಅಲ್ಲಿ ಅಡುಗೆನೆಲ್ಲ ಮಾಡಿ, ಹಾಗೆಯೇ ಇಲ್ಲಿ ನಾನ್ ವೆಜ್ ಅಂತ ತಿಂದಮೇಲೆ ಮತ್ತು ಡ್ರಿಂಕ್ಸ್ ಎಲ್ಲ ಮಾಡಬಾರ್ದು ಅಂತ ಹೇಳ್ಬಿಟ್ಟು ಆಲ್ಕೋಹಾಲ್ ಎಲ್ಲ ಇಲ್ಲಿ ಬ್ಯಾನ್ ಮಾಡಿದ್ದಾರೆ, ಒಳಗಡೆ ತೊಗೊಂಡು ಹೋಗಿಲ್ಲ. ದೇವಸ್ಥಾನನ ನೋಡಿಕೊಂಡು ಇವಾಗ ನಾವು ಮತ್ತೆ ಬಂದಿರೋದು ಇಲ್ಲಿನ ಡಿ ಮಾರ್ಟ್ಗೆ. ನನ್ನ ಮಗ ಬಂದಮೇಲೆ ಅವನಿಗೆ ಏನಾದರೂ ಕೊಡಿಸ್ಲೇಬೇಕು, ಇಲ್ಲ ಅಂತಂದರೆ ಮನೆಗೆ ಹೋಗಿ ಕಿರಿಕಿರಿ ಮಾಡ್ತಾನೆ. ಹಾಗೆ ಸ್ವಲ್ಪ ಏನಾದರೂ ತೊಗೊಂಡು ಮನೆಗೆಲ್ಲ ಬೇಕಾಗಿರುವಂಥ ಐಟಮ್ಸ್ಗಳನ್ನ ತೊಗೊಂಡು ಹೋಗೋಣ ಅಂತ ಬಂದಿದ್ದೀವಿ.
ಮೂಸ್ಲಿ ಮೂಸ್ಲಿ ಎಂತ ಮೂಸುದ್ ನಾಯಿ?
ಹುಡುಗರು ನಮಗೆ ಶೇಖಂಡ್ ಇಲ್ಲ ಕಣ, ಶೇಖಂಡ್ ಬಂದು.
ಹೇಳು, ಬನ್ನಿ ಮನೆಗೆ ಹೇಳು.
ನೀನು ಬಾ, ಸ್ಕೂಲ್ ರಜೆ ಆದ್ಮೇಲೆ.
ನಾ ಬಂದಿದ್ದೀನಿ ಅಲ್ಲ.
ಏಪ್ರಿಲ್.
ಪುನಃ ಟ್ರಿಪ್ ಹಾಕೋಗ್ಬಿಡ್ತೀವ. ಏಪ್ರಿಲ್ ಬಂದ್ರೆ ಪುನಃ ಶುರು.
ಹೈದ್ರಾಬಾದ್ ಹೆಂಗಿತ್ತವ? ಹೈದ್ರಾಬಾದ್ ಹೆಂಗಿತ್ತು?
ಹೈದ್ರಾಬಾದ್ ಹೆಂಗಿತ್ತು?
ಖುಷಿ ಆಯ್ತಾ?
ಎಷ್ಟು ಎಷ್ಟು ಚೆನ್ನಾಗಿತ್ತಪ್ಪು. ಆ ಚಿಕ್ಕಿ ಕಳ್ಸಕ್ ನೋಡು.
ಚಿಕ್ಕಿ ನನ್ನಂಗೆ ಬೇಡವ, ಬೇಡ. ಕೈ ಕೊಡ್ನೆ.
Bye.
ಹೆಂಗಿತ್ತಕ್ಕಯ್ಯ Journey?
Tata. Full jolly jolly, thank you.
Thanks ಅಂತಕ್ಕೆ, thanks ಅಂತಕ್ಕೆ. ನಮಗೂ ಖುಷಿ ಆಯ್ತು ನೀವು ಅಲ್ಲಿಂದ ಬಂದದ್ದು.
ಹೌದು, ಒಂದ್ ವಾರ ಹೆಂಗ್ ಕಳ್ತು ಅಂತಾನೆ ಗೊತ್ತಾಗ್ತದೆ. ಫುಲ್ ಜಾಲಿ ಜಾಲಿ. ಹೈದ್ರಾಬಾದ್ ಹೆಂಗಿತ್ತು? ಫುಲ್ ಜಾಲಿ ಜಾಲಿ. ಹೆಂಗಿತ್ತು ಕಂದ? ಜಾಲಿ ಜಾಲಿ.
ಹಾಂ.
ಎಷ್ಟು ಜಾಲಿ ಅಂದ್ರೆ ಚಾರ್ಮಿನಾರ್ ಬ್ಯಾಗ್ ನೋಡ್ರೆ ಗೊತ್ತಾಗ್ತದೆ ಎಷ್ಟು ಜಾಲಿ.
ಹ್ಮ್.
ಹೊರಡೋಣ ಮಗ್ನು, ಬಾಯ್ ಬಾಯ್.
ಬಾಯ್.
ಅದು ಓಡಾಡ್ದು ಬಿಡ್ಲಿ.
ಕಂದು ಬ್ಯಾಗ್ ತಂದು ಕೊಡ್ಬೇಕಾ ಬೇಡವಾ?
ಬಾನೇ, ಬ್ಯಾಗ್ ತಗೋಬೇಕು ಶಾಮು.
ಬಾ, ನಾನು ಕೇಳು.
ಬಾ ಚಿಕ್ಕಿ ಕೇಳಿ, ಏನಾಗಲ್ಲ, ನೀನು ನಗಾಡಲ್ಲ ನೋಡ್ಕೊಂಡು. ಬ್ಯಾಗ್ ಕೊಡಿ.
ಬ್ಯಾಗ್ ಕೊಡಿ
ಪ್ಲೀಸ್.
ಪ್ಲೀಸು ಪ್ಲೀಸು.
ಇಷ್ಟು ದಿನ ತಂಗಿ ಮನೇಲಿದ್ದು ಇವಾಗ ನಾವು ರಜೆನ ಮುಗಿಸ್ಕೊಂಡು ಫುಲ್ ಎಂಜಾಯ್ ಮಾಡಿ ನಮ್ಮ ಊರಿಗೆ ಹೊರಟಿದ್ದೀವಿ. ನಾವು ಹೈದ್ರಾಬಾದ್ಗೆ ಬರ್ತೀವಿ ಅಂತಲೇ ಅಂದ್ಕೊಂಡಿರಲಿಲ್ಲ, ಹೋಗೋದೋ ಬೇಡ ಅಂತ ಹಾಗೆ ಇತ್ತು. ಮತ್ತು ನಾನು ಲಿಶಿತ್ ಇಬ್ಬರೇ ಬಂದಿದ್ದು. ಪ್ರವೀಣ್ ಅವ್ರಿಗೂ ಕೂಡ ರಜೆ ಹಾಕಿ, ಅವರು ಅಷ್ಟು ದಿನ ಎಲ್ಲ ರಜೆ ಹಾಕಿ ಬರಲ್ಲ ಎಲ್ಲಿಗೂ. ಸರಿ ಇಬ್ಬರು ಹೋಗಿ ಬನ್ನಿ ಅಂತ ಕಳಿಸಿದ ಮೇಲೆ ಬಂದಿದ್ದು. ಅವರು ಮತ್ತು ಮನೇಲೆಲ್ಲದು ಮಾಡ್ಕೋಬೇಕಲ್ಲ ಅಂತ ಅಂದ್ಕೊತಾ ಇದ್ವಿ. ಮತ್ತು ನನ್ನ ತಂಗಿನೂ ನೀವು ಬರಲೇಬೇಕು ಅಂತ ಹೇಳಿ ಲಾಸ್ಟ್ ಮೂಮೆಂಟಲ್ಲಿ ಹೊರಟು ಬಂದಿದ್ದು. ಬಂದಿದ್ದಕ್ಕೆ ಹೈದ್ರಾಬಾದಲ್ಲಿ ತುಂಬಾ ಎಂಜಾಯ್ ಮಾಡಿದ್ವಿ. ಎಲ್ಲನೂ ಚೆನ್ನಾಗಿದೆ, ಪ್ಲೇಸ್ ಕೂಡ ತುಂಬಾ ಚೆನ್ನಾಗಿದೆ. ಆದರೆ ನನಗೆ ಒಂದೇ ಒಂದು ಹಿಡಿಸ್ಲಿಲ್ಲ ಅಂತಂದರೆ ಇಲ್ಲಿನ ನೀರು. ನೀರಂತೂ ನನಗೆ ಸ್ವಲ್ಪನೂ ಹಿಡಿಸ್ಲಿಲ್ಲ. ನನ್ನ ತಲೆ ಕೂದಲೆಲ್ಲ ಬಂದಮೇಲೆ ಉದುರ್ತು ಅಂದರೆ ಸ್ವಲ್ಪ ಅಲ್ಲ, ಅಷ್ಟು ಉದುರ್ತು.
ಅಲ್ಲಿನ ನೀರಿಗೂ ನಮ್ಮ ಈ ಕಡೆ ನಮ್ಮ ಕರ್ನಾಟಕದ ನೀರಿಗೂ ಅಜಗಜಾಂತರ ವ್ಯತ್ಯಾಸ ಇದೆ. ಅದೊಂದು ಚೆನ್ನಾಗಿಲ್ಲ ಬಿಟ್ಟರೆ ಉಳಿದಿದ್ದೆಲ್ಲನೂ ಚೆನ್ನಾಗಿತ್ತು. ಅವಳು ಮದುವೆ ಆದಮೇಲೆ ಫಸ್ಟ್ ಟೈಮ್ ನಾವು ಬಂದಿರೋದು. ಮದುವೆ ಆದಮೇಲೆ ಅವರು ಕೂಡ ಊರಲ್ಲಿ ಜಾಸ್ತಿ ದಿನ ಇರಲಿಲ್ಲ. ಮದುವೆ ಆಗಿ ಒಂದು 8 ದಿನ ರಜೆ ಇತ್ತಷ್ಟೇ. ಅಲ್ಲಿಂದ ಮತ್ತೆ ಹೈದ್ರಾಬಾದ್ ಬಂದರು. ಹಾಗಾಗಿ ದೂರ ಬಂದಿದ್ದಾಳೆ ಅಂತ ಹೇಳಿ ನಮ್ಮಮ್ಮಗಂತೂ ಫುಲ್ ಟೆನ್ಷನ್, ಹೇಗಿದ್ದಾಳೋ ಏನೋ, ಅಷ್ಟು ದೂರ ಕಳಿಸ್ಕೊಟ್ಬಿಟ್ಟಿದ್ದೀವಿ ಏನೋ ಅಂತ ಒಂದು ಟೆನ್ಷನ್ ಇರುತ್ತಲ್ಲ ಮದುವೆ ಆದ ಸ್ಟಾರ್ಟಿಂಗಲ್ಲಿ ಎಲ್ಲದು ಹೊಂದ್ಕೋಬೇಕು ಅಂತ. ಅವರಿಗಿಬ್ಬರಿಗೆ ಪರಿಚಯ ಇತ್ತು ಬಿಟ್ಟರೆ ನಮಗೆ ಅವ್ರ ಬಗ್ಗೆ ಏನೂ ಗೊತ್ತಿರಲಿಲ್ಲ. ಅದೊಂದು ಇದ್ದೇ ಇರುತ್ತೆ ಎಲ್ಲರಿಗೂ ಕೂಡ, ಮದುವೆ ಮಾಡಿ ಆದಮೇಲೆ ಹೆಣ್ಮಕ್ಳು ಹೇಗಿರ್ತಾರೋ ಗಂಡನ ಮನೆಯಲ್ಲಿ ಅಂತೆಲ್ಲ. ಅದಕ್ಕೋಸ್ಕರನೇ ನಮ್ಮಮ್ಮ ಹೋಗಲೇಬೇಕು ಅಂತ ಹೇಳಿ ಇಷ್ಟು ದೂರ ಬಂದಿದ್ದರು. ನಾನು ಬರೋದಕ್ಕಿಂತ ಮುಂಚೆ ಅಮ್ಮ ಬಂದು ನೋಡಿ ಆದಮೇಲೆ ಅಮ್ಮಂಗೆ ಸಮಾಧಾನ ಆಗಿದ್ದು. ಇಲ್ಲಾಂದರೆ ಅವಳು ಕೆಲವೊಂದು ಸಲ ಏನೋ ಕೆಲಸ ಮಾಡ್ತಿದ್ದೀನಿ ಅಂತ ಹೇಳ್ಬಿಟ್ಟು ಫೋನೆಲ್ಲ ರಿಸೀವ್ ಮಾಡದೇ ಇದ್ದಾಗ ನನಗೆ ಫೋನ್ ಮಾಡಿಬಿಟ್ಟು ಯಾಕೆ ಅವಳು ಫೋನ್ ರಿಸೀವ್ ಮಾಡ್ತಿಲ್ಲ, ಏನು ಮಾಡ್ತಿರೋ, ಏನು ಕತೆನೋ, ಫೋನ್ ರಿಸೀವ್ ಮಾಡೋಕ್ಕೆ ಹೇಳು, ಫೋನ್ ಮಾಡಿ ನೋಡು ಅಂತೆಲ್ಲ ಹೇಳ್ತಾಯಿದ್ರು. ಇದು ಎಲ್ಲ ಅಪ್ಪ ಅಮ್ಮಂಗೂ ಇದು ಇದ್ದೇ ಇರುತ್ತೆ. ಮಕ್ಕಳನ್ನ ಮದುವೆ ಮಾಡಿ, ಹೆಣ್ಮಕ್ಳನ್ನ ಸ್ಪೆಷಲಿ ಮದುವೆ ಮಾಡಿ ಬೇರೆ ಮನೆಗೆ ಕೊಟ್ಟಿದ್ದೀವಿ ಅಂತ ಅಂದಾಗ ಏನೋ ಒಂಥರ ಭಯ ಇರುತ್ತೆ, ಹೇಗೆ ಬದುಕ್ತಾರೋ ಹೇಗೇನೋ, ಅವ್ರ ಮನೇಲಿ ಹೇಗಿರುತ್ತೋ ಏನೋ ಅಂತ. ಇಲ್ಲೆಲ್ಲ ಬಂದು ನೋಡಿದ ಮೇಲೆ ನಮ್ಮ ಅಮ್ಮಂಗೆ ಸ್ವಲ್ಪ ಸಮಾಧಾನ ಆಯಿತು, ಇಬ್ಬರು ಚೆನ್ನಾಗಿದ್ದಾರೆ ಅಂತ. ಇವಾಗ ನಾವು ಬಂದಿದ್ದೀವಿ, ಬಂದು ಒಂದು ವಾರ ಇದ್ವಿ. ನನ್ನ ತಂಗಿಗೆ ಒಳ್ಳೆ ಹುಡುಗನೇ ಸಿಕ್ಕಿದ್ದಾರೆ, ಇಬ್ಬರು ಚೆನ್ನಾಗಿ ಹೊಂದ್ಕೊಂಡು ಹೋಗ್ತಾರೆ, ಅವಳನ್ನೂ ಕೂಡ ಅವರು ಚೆನ್ನಾಗಿ ನೋಡ್ಕೊತಾರೆ. ಹಾಗೆಯೇ ನಾವು ಹೋಗಿದ್ವಲ್ಲ, ನಮ್ಮನ್ನು ಕೂಡ ಚೆನ್ನಾಗಿ ನೋಡ್ಕೊಂಡಿದ್ರು. ನಾವು ಬರುವಾಗಲೂ ಕೂಡ ಅವ್ರಿಗೆ ಹುಷಾರಿರಲಿಲ್ಲ, ಆದ್ರೂ ನಮ್ಮಿಬ್ಬರನ್ನ ಬಸ್ ಸ್ಟಾಪ್ ಹತ್ರ ಬಿಟ್ಟು ಬಸ್ ಹತ್ಸೋ ತನಕನೂ ಇದ್ಬಿಟ್ಟು ಆ ನಂತರ ಇಬ್ಬರು ಮನೆಗೆ ಹೋದರು.
ನಾ ಬಲೆ ಬಾಯ್ ಬಾಯ್ ಕಂದು.
ನಾವು ಹೈದ್ರಾಬಾದಿಗೆ ಹೋದಂಥ ದಿನಗಳ ಲಾಸ್ಟ್ ವ್ಲಾಗ್ ಇದು. ಈ ವ್ಲಾಗ್ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋನ ಇಷ್ಟೊತ್ತು ನೋಡಿದರೆ ಸಬ್ಸ್ಕ್ರೈಬ್ ಮಾಡಿ, ಮತ್ತು ಕಮೆಂಟ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿ ಜೊತೆ ಈ ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇಷ್ಟೊತ್ತು ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.